ಆರಾಧ್ಯ ದೈವ ಕೂಡಲ ಸಂಗಮನಾಥನ ಪಾದಾರವಿಂದಗಳಲ್ಲಿ ಕೊಡಮಟ್ಟು ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಎನಗುಳ್ಳದೊಂದು ಮನ ನಿಮ್ಮಲ್ಲಿ ಒಡವೆರೆದೆಡೆ ಇನ್ನಾರಿಗೆ ಇನ್ನಾರಿಗೆ ಮಣಿಪೆನಯ್ಯ ಚೆನ್ನಮಲ್ಲಿಕಾರ್ಜುನಯ್ಯ ಎಂದು ಅಕ್ಕನ ವಚನವನ್ನು ಸ್ಮರಿಸುತ್ತಾ ಈ ಸುಂದರ ಸಮಾರಂಭದಲ್ಲಿ ಆಸೀನರಾದ ಮುಖ್ಯ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಮಹನೀಯರೇ ಹಾಗೂ ನೀರಿಗೆ ನೈದಿಲೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನೊಸಲಿಗೆ ವಿಭೂತಿಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ. ಈ ಸುಂದರ ಅಕ್ಕನ ಬಳಗದ ಕಾರ್ಯಕ್ರಮಕ್ಕೆ ಈ ಎಲ್ಲ ಅಕ್ಕ ಶರಣ ಶರಣೆಯರ ಶೃಂಗಾರ ಎಂದು ಹೇಳುತ್ತಾ ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಹಣೆಮಣೆದು ಇಂದಿನ ನನ್ನ ಒಂದು ಅತಿಥಿ ಭಾಷಣವನ್ನು ಆರಂಭಿಸುತ್ತೇನೆ. ತಮಗೆಲ್ಲ ತಿಳಿದಂತೆ ಕನ್ನಡದ ಒಂದು ಮೊಟ್ಟ ಮೊದಲ ಕವಿಯಿತ್ರಿ, ಬಂಡಾಯ ಕವಯಿತ್ರಿ ಅಕ್ಕ ಮಹಾದೇವಿ. ಅಂದರೆ ಕನ್ನಡ ವಚನ ಸಾಹಿತ್ಯದ ಪ್ರಪ್ರಥಮ ಕವಯಿತ್ರಿ ಅಂತ ಹೇಳ್ತೀವಿ. ಯಾಕಂದರೆ ವೇದಗಳ ಕಾಲದಲ್ಲೂ ಕೂಡ ಕವಿಯಿತ್ರಿಯರು ಇದ್ದರು, ಕಂತಿ, ಗಾರ್ಗಿ, ಮೈತ್ರೇಯಿ ಅಂತ. ಆದರೆ ಅವರ ಯಾವ ಕೃತಿಗಳು ಉಪಲಬ್ಧವಿಲ್ಲದಿದ್ದರಿಂದ ಕನ್ನಡದ ಮೊಟ್ಟ ಮೊದಲ ಸಾಹಿತ್ಯದ ರಚನಾಕಾರ್ತಿ ಅಂದರೆ ಅಕ್ಕ ಮಹಾದೇವಿ ಅಂತ ನಮ್ಮ ಸಾಹಿತ್ಯದಲ್ಲಿ ಒಂದು ಇತಿಹಾಸದ ಪುಟದಲ್ಲಿ ಅಮರಳಾಗಿದ್ದಾಳೆ. ಅಕ್ಕನ ಬಗ್ಗೆ ಇವತ್ತು ಬರೆಯದವರೇ ಇಲ್ಲ. ಅಕ್ಕನ ಬಗ್ಗೆ ಹೇಳಬೇಕು ಅಂದರೆ ಅಕ್ಕನ ಅನುಭವ ಹಿರಿಮೆಯ ಬಗ್ಗೆ 12ನೇ ಶತಮಾನದ ಒಬ್ಬ ಕವಿಯಿತ್ರಿ ಹೀಗೆ ಪ್ರಪ್ರಥಮವಾಗಿ ಮಹಿಳೆಯರಿಗೆ ಒಂದು ಸ್ಥಾನಮಾನವನ್ನು ಲಭಿಸಿದಂತಾಕೆ, ಅಂದರೆ ಮಹಿಳೆಯರು ಸಾಹಿತ್ಯವನ್ನು ರಚಿಸಲಿಕ್ಕೆ ಮೊಟ್ಟ ಮೊದಲು ಅವಕಾಶವನ್ನು ನೀಡಿದವರು ಅಕ್ಕ ಮಹಾದೇವಿ. ಅದಕ್ಕಿಂತ ಮೊದಲು ಬಸವಣ್ಣನವರು ಕೂಡ ಅಕ್ಕ ಮಹಾದೇವಿಗೆ ಒಂದು ಸ್ಥಾನಮಾನವನ್ನು ನೀಡಿದರು ಅಂತ ಹೇಳ್ಬೋದು. ಅಕ್ಕನ ಒಂದು ಕಿರುಪರಿಚಯಕ್ಕಿಂತ ಮುಂಚೆ ಅಕ್ಕನ ಒಂದು ಕಿರುಪರಿಚಯವನ್ನು ಮಾಡ್ತಾ ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಎನ್ನುವಂಥ ಗ್ರಾಮದಲ್ಲಿ ಜನಿಸಿದ್ಲು. ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಅಕ್ಕ ಬರೆದಂಥ ಕೃತಿಗಳು ಯೋಗಾಂಗ ತ್ರಿವಿಧಿ, ಮಂತ್ರಗೋಪ್ಯ, ಇನ್ನೂ ಅನೇಕ ವಚನಗಳನ್ನು ಬರೆದಿದ್ದಾಳೆ. ಅಂದರೆ ತ್ರಿಪದಿ ಸಾಹಿತ್ಯದಲ್ಲಿ ಕೂಡ ಅಕ್ಕ ವಚನಗಳನ್ನು ರಚಿಸಿದ್ದಾಳೆ. ಅಕ್ಕನ ಒಂದು ಲಿಂಗೈಕ್ಯ ಸ್ಥಳ ಕದಳಿ ವನ, ನಿಮಗೆಲ್ಲ ಗೊತ್ತಿರುವಂತೆ. ಅಕ್ಕನ ಹಿರಿಮೆಯನ್ನು ಹೇಳಬೇಕಂದ್ರೆ ಈಗಾಗಲೇ ತಿಳಿಸಿದಂತೆ 12ನೇ ಶತಮಾನದ ಶರಣರು ಆಡು ಭಾಷೆಯಲ್ಲಿ ವಚನಗಳನ್ನು ರಚಿಸಿದ್ರು. ಆದ್ರಿಂದ ಸಾಹಿತ್ಯವೆಂಬ ವಚನಗಳೆಂಬ ಅಮೃತ ಬಿಂದುಗಳನ್ನ ಶ್ರೀ ಸಾಮಾನ್ಯನ ಮನೆ ಮನೆಗೂ ಉಣಬಡಿಸಿದ ಕೀರ್ತಿ ನಮ್ಮ ವಚನಕಾರರಿಗೆ ಸಲ್ಲುತ್ತೆ. 12ನೇ ಶತಮಾನದ ಸಾಹಿತ್ಯ ನಡುಗನ್ನಡ ಸಾಹಿತ್ಯ ಬಸವ ಯುಗದ ಸಾಹಿತ್ಯ ಎಂದು ಪ್ರಸಿದ್ಧಿಯನ್ನ ಹೊಂದಿತು. ಅಲ್ಲಿ ಅನೇಕ ವೀರಶೈವ ಕವಿಗಳೇ ಹೆಚ್ಚು ವಚನಗಳನ್ನ ರಚಿಸಿದ್ರು, ವಚನಕಾರ್ತಿಯರು ಇದ್ರು. ಆ ಕಾಲದಲ್ಲಿ ಕಂದ ಪದ್ಯ, ರಗಳೆ, ಷಟ್ಪದಿ, ತ್ರಿಪದಿ ಇನ್ನು ಅನೇಕ ರೀತಿಯ ಸಾಹಿತ್ಯಗಳು ಬೆಳಕಿಗೆ ಬಂದರೂ ಕೂಡ ವಚನ ಸಾಹಿತ್ಯ ಎಲ್ಲರ ಮನೆ ಮಾತಾಯಿತು. ಯಾಕೆಂದ್ರೆ ಆಡು ಭಾಷೆಯಲ್ಲಿ ರಚಿಸಿದ್ದಾರೆ ವಚನಗಳನ್ನ. ಉದಾಹರಣೆ ಬಸವಣ್ಣನ ವಚನನೇ ತಗೊಂಡ್ರೆ ಒಂದು ಚಿಕ್ಕ ಮಗು ಕೂಡ ಅದನ್ನ ಸರಳವಾಗಿ ಉಚ್ಚರಿಸುವಂತಿತ್ತು. ಯಾಕಂದ್ರೆ ವೇದಗಳ ಕಾಲದ ಸಾಹಿತ್ಯ ಸಂಸ್ಕೃತ ಭೂಯಿಷ್ಠವಾಗಿತ್ತು. ಅದು ಜನಸಾಮಾನ್ಯರಿಗೆ ಅಲ್ಲಿ ವಿದ್ಯೆಗೆ ಅವಕಾಶ ಇರಲಿಲ್ಲ. ನಾವೆಲ್ಲ ಇತಿಹಾಸ ಪುಟದಲ್ಲಿ ಓದ್ತೀವಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವಂತ ಚಾತುರ್ವರ್ಣ ಪದ್ಧತಿಯಲ್ಲಿ ವೇದಗಳು ಪಂಡಿತರಿಗೆ ಮಾತ್ರ ಸೀಮಿತವಾಗಿದ್ದರಿಂದ ನಮ್ಮ ಶರಣರು 12ನೇ ಶತಮಾನದಲ್ಲಿ ಜನಸಾಮಾನ್ಯರಿಗೂ ಕೂಡ ಸಾಹಿತ್ಯದ ಒಂದು ರಸಾನುಭವವನ್ನ ಉಣಬಡಿಸಿದ್ದಾರೆ. ಅದರಲ್ಲಿ ನಮ್ಮ ಅಕ್ಕ ಮಹಾದೇವಿ ವೀರ ವಿರಾಗಿಣಿ, ಕನ್ನಡದ ಮೀರಾ ಎಂದು ನಾವೆದೆ ತಟ್ಟಿ ಹೇಳುವಂತೆ ಒಂದು ಧೈರ್ಯದಿಂದ 12ನೇ ಶತಮಾನದಲ್ಲಿ ಸಾಹಿತ್ಯವನ್ನ ರಚಿಸಿದ್ದಾಳೆ. ನಾವು ನೋಡ್ತೀವಿ, ಈಗ ಬರೀ ನಾವು ವಚನಗಳನ್ನ ಹೇಳ್ತೀವಿ, ಆಕೆಯ ಕಾಲಕ್ಕೆ ಎಷ್ಟು ಒಂದು ಬಂಧನಗಳು ಇರಬಹುದು. ಆಕೆಯ ವಚನಗಳು ಒಂದು ಸಂದರ್ಭಾನುಸಾರವಾಗಿ ಬರೀತಾಳೆ. ಕೆಲವೊಂದು ವಚನಗಳನ್ನ ನೋಡಿದಾಗ ಹೇಳ್ತಾಳೆ, ಆಕೆಗೂ ಹಲವಾರು ಕಷ್ಟಗಳು ಬಂದಿರಬಹುದು. ಹರಿಹರ ತನ್ನ ರಗಳೆಯಲ್ಲಿ ಅಕ್ಕ ಮಹಾದೇವಿಯನ್ನ ಉಲ್ಲೇಖಿಸ್ತಾನೆ. ಶೂನ್ಯ ಸಂಪಾದನಾಕಾರರು ಅಕ್ಕ ಮಹಾದೇವಿ ಬಗ್ಗೆ ಬರೆದಿದ್ದಾರೆ. ಆಮೇಲೆ ಡಾಕ್ಟರ್ ಎಚ್ ತಿಪ್ಪೇರುದ್ರ ಸ್ವಾಮಿಯವರು ಕದಳಿಯ ಕರ್ಪೂರ ಎನ್ನುವಂತ ಕೃತಿಯಲ್ಲಿ ಅಕ್ಕನನ್ನ ಸ್ಮರಿಸುತ್ತಾರೆ. 12ನೇ ಶತಮಾನದ ಅಕ್ಕನನ್ನು ಸ್ಮರಿಸದ ಸಾಹಿತ್ಯವೇ ಇಲ್ಲವೆಂದರೆ ತಪ್ಪಾಗಲಾರದು. ಒಬ್ಬ ದಿಟ್ಟ ಧೀರಗಾತಿ ಅಕ್ಕ. ಆಕೆಯ ವಚನಗಳಲ್ಲಿ ನಾವು ನೋಡ್ತೀವಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ದಂಡೆಯಲ್ಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಎಂದು ಸಾಂದರ್ಭಿಕವಾಗಿ ವಚನಗಳನ್ನ ಬರೆದಿದ್ದಾಳೆ. ಈಗಿನ ಕಾಲಕ್ಕೆ ನಾವು 21ನೇ ಶತಮಾನದಲ್ಲಿ ಒಂದು ಹೆಣ್ಣು ಸ್ವತಂತ್ರವಾಗಿ ಜೀವಿಸಲಿಕ್ಕೆ ಸಾಧ್ಯವಿಲ್ಲ. ಒಂದು ಕಡೆ ಗಾಂಧೀಜಿಯವರು ಹೇಳಿದ್ರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ 12 ಗಂಟೆಗೆ ದೊರೆತರೂ ಕೂಡ ಮಧ್ಯರಾತ್ರಿ ಯಾವ ಹೆಣ್ಣು ನಿರ್ಭೀತಿಯಿಂದ ಭಾರತದಲ್ಲಿ ಸಂಚರಿಸುತ್ತಾಳೋ ಅಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಂತೆ ಅಂತ. ಇವತ್ತು ನಾವು ಎಷ್ಟೆಲ್ಲ ಕಾಯ್ದೆ ಕಾನೂನುಗಳು ಇದ್ರೂ ಕೂಡ, ಎಷ್ಟೆಲ್ಲ ಪೊಲೀಸ್ ರಕ್ಷಣೆ ಇದ್ರೂ ಕೂಡ ಮಹಿಳೆಯ ಬಗ್ಗೆ ಅತ್ಯಾಚಾರ, ಅನೈತಿಕತೆ ನಮ್ಮ ಸುತ್ತಮುತ್ತಲೂ ಕಂಡು ಬರ್ತಾ ಇದೆ. ಆದ್ರೆ 12ನೇ ಶತಮಾನದ ಒಂದು ಘೋರ ಒಂದು ಸಮಾಜವನ್ನ ನಾವು ನೆನೆಸಿಕೊಂಡ್ರೆ ಆ ಅಕ್ಕ ಎಷ್ಟು ದಿಟ್ಟಳಾಗಿರಬಹುದು, ಎಂತ ಕಷ್ಟ ಕಾರ್ಪಣ್ಯಗಳನ್ನ ಅವಳು ಎದುರಿಸಿರಬಹುದು ಅಂತ ನಾವು ಯೋಚನೆ ಮಾಡ್ಲಿಕ್ಕೂ ಕೂಡ ಒಂದು ಸಲ ಮೈ ರೋಮಾಂಚನವಾಗುತ್ತೆ. ಅಂತ ಅಕ್ಕ ದಿಟ್ಟ ದಿಗಂಬರೆಯಾಗಿ ಕೌಶಿಕನನ್ನ ಎದುರಾದಳು. ಆಕೆ ಒಂದು ಜೀವನದಲ್ಲಿ ಎರಡು ನಿರ್ಣಾಯಕ ಘಟನೆಗಳು ಬರುತ್ತೆ. ಮೊದಲನೇದಾಗಿ ಸಂಸಾರವನ್ನ ತ್ಯಜಿಸಿ ಕೌಶಿಕನಿಗೆ ಎದುರಾಗಿ ಆಕೆ ಸಾಮಾನ್ಯ ಮನುಷ್ಯಳಂತೆ ಕೇಶಾಂಬರವನ್ನ ಹೊತ್ತುಕೊಂಡು ಹೊರಬಂದಿದ್ದು. ಎರಡನೆಯದಾಗಿ ಕಲ್ಯಾಣದಲ್ಲಿ ಮಲ್ಲಿಕಾರ್ಜುನನೇ ತನ್ನ ಪತಿ ಎಂದು ಬಗೆದಿರುತ್ತಾಳೆ. ಯಾಕೆಂದ್ರೆ ಬಸವಣ್ಣನವರ ವಚನಗಳಿಂದ ಪ್ರೇರಿತಳಾಗಿದ್ದ ಅಕ್ಕ ಶರಣ ಸತಿ ಲಿಂಗಪತಿ ಭಾವದಲ್ಲಿ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹೇಳ್ತಾಳೆ. ಒಂದು ಕಡೆ ಹೇಳ್ತಾಳೆ ಆಕೆ, ಸಾವ ಕೆಡುವ ಗಂಡರನ್ನು ಒಯ್ದು ಒಲೆಯೊಳಗಿಕ್ಕು ಅಂತ ಹೇಳಿದ್ಲು. ಇಲ್ಲಿ ಅಕ್ಕನ ಚರಿತ್ರೆಯನ್ನು ನಾವು ಮುಂದುವರೆದು ನೋಡಿದಾಗ ಅಕ್ಕ ವಯಸ್ಸಿಗೆ ಬರ್ತಾಳೆ. ಒಂದು ಸಾರಿ ಆ ಊರಿನ ಕೌಶಿಕ ಮಹಾರಾಜನ ಒಂದು ದುಷ್ಟ ಕಣ್ಣಿಗೆ ಇವಳ ಸೌಂದರ್ಯ ಬೀಳುತ್ತೆ. ಆಗ ಆಕೆಯನ್ನ ಮದುವೆ ಆಗ್ಬೇಕಂತ ಇಷ್ಟಪಟ್ಟಾಗ ಆಕೆ ತಂದೆ ತಾಯಿಗಳಿಗೆ ಕಿರುಕುಳ ಕೊಡ್ತಾನೆ ರಾಜ ಅಂತ ಮದುವೆಗೆ ಒಪ್ಪಿಕೊಳ್ತಾಳೆ. ಆದ್ರೆ ಮೂರು ಸವಾಲುಗಳನ್ನ ಅವರ ಮುಂದೆ ಇಡ್ತಾಳೆ. ನನ್ನ ಒಂದು ಶಿವಪೂಜೆಗೆ ಅಡ್ಡಿಯನ್ನು ಬರಬಾರದು, ಆಮೇಲೆ ನನ್ನ ದೈಹಿಕ ಸಂಪರ್ಕವನ್ನ ಬೆಳೆಸಬಾರದು, ಮೂರನೆಯದಾಗಿ ಗುರುಲಿಂಗ ಜಂಗಮರ ಸೇವೆಗೆ ನನಗೆ ಅಣಿ ಮಾಡಿ ಕೊಡಬೇಕು ಅಂತ ಹೇಳಿದಾಗ ಆತ ಕೌಶಿಕ ಮಹಾರಾಜ ಎಲ್ಲದಕ್ಕೂ ಒಪ್ಪಿಕೊಳ್ತಾನೆ. ವೈಹಾಳಿಗಾಗಿ ಒಂದು ಸಾರಿ ಆತನ ಮೆರವಣಿಗೆ ಹೊರಟಾಗ ಆತನನ್ನ ಆಕೆಯನ್ನ ನೋಡಿ ಮಾರು ಹೋಗಿ ಸೇವಕನಿಂದ ಕರೆಸಿ ಕೊನೆಗೆ ಮದುವೆಯನ್ನು ಕೂಡ ಆಗ್ತಾಳೆ. ಅವರ ತಾಯಿ ಕೇಳ್ತಾಳೆ, ನೀನ್ ಯಾಕಮ್ಮ ಒಪ್ಪಿಕೊಂಡೆ ಅಂದಾಗ, ನಿಮಗೆ ಕಷ್ಟ ಬರಬಾರ್ದೆಂದು ನಾನು ಒಪ್ಪಿಕೊಂಡೆ, ನಾನೆಲ್ಲವನ್ನು ಜಯಿಸುತ್ತೇನೆ ಅಂತ ಗುರುಲಿಂಗ ದೇವರಿಗೆ ಹೇಳಿ ಅಕ್ಕ ಆ ಒಂದು ರಾಜನ ಕೌಶಿಕ ಮಹಾರಾಜನ ಅರಮನೆಯನ್ನ ಪ್ರವೇಶಿಸ್ತಾಳೆ. ಅಲ್ಲಿ ಆ ಮೂರು ವಚನಗಳ ಭ್ರಷ್ಟನಾಗ್ತಾನೆ ಯಾರು? ಕೌಶಿಕ ಮಹಾರಾಜ. ಆಗ ಆಕೆಯನ್ನ ಮುಟ್ಟಲು ಬಂದಾಗ ಆಕೆ ಹೇಳ್ತಾಳೆ, ನನ್ನ ಮೈಯಲ್ಲಿ ಏನಿದೆ? ಎಲುಬಿನ ತಡಿಕೆ, ಮೇದ್ಯದ ಕುಡಿಕೆ, ಈ ಮಾಂಸದ ತಡಿಕೆಗಾಗಿ ನೀನು ಇಷ್ಟಪಡ್ತೀಯಲ್ಲ ಅಂತ ಉಟ್ಟ ಸೀರೆಯನ್ನು ಅವನ ಮೇಲೆ ಎಸೆದು ದಿಟ್ಟ ದಿಗಂಬರೆಯಾಗಿ ಹೊರಟು ಬಿಡ್ತಾಳೆ ಅಕ್ಕ. ಶ್ರೀಶೈಲದ ಕಡೆಗೆ ಪ್ರಯಾಣ ಬೆಳೆಸುವಾಗ ಅವರ ತಂದೆ ತಾಯಿಗಳು ಹೇಳ್ತಾರೆ, ಏನ್ ಮಾಡ್ತೀಯಮ್ಮ ಒಂಟಿ ಹೆಣ್ಣು ಅಂದಾಗ, ಹಸಿವಾದಡೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಎನ್ನ ಆತ್ಮ ಸಂಗಾತಕ್ಕೆ ಮಲ್ಲಿಕಾರ್ಜುನನೇ ನನಗುಂಟು ಅಂತ. ಯಾವ ರೀತಿ ಶರಣರು ಬಸವಣ್ಣನು ಶರಣ ಸತಿ ಲಿಂಗಪತಿ ಭಾವದಲ್ಲಿದ್ದನೋ ಅದೇ ರೀತಿ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ಹೇಳ್ತಾಳೆ. ಆಗ ಅಕ್ಕ ಕಲ್ಯಾಣದ ಕಡೆ ಪ್ರಯಾಣ ಬೆಳೆಸಿದಾಗ ಅನೇಕ ಕುಂದುಕೊರತೆಗಳನ್ನ ಎದುರಿಸುತ್ತಾಳೆ. ಚಿಲಿಪಿಲಿ ಎಂದೋದುವ ಗಿಳಿಗಳಿರ ನೀವು ಕಂಡಿರ ಚನ್ನಮಲ್ಲಿಕಾರ್ಜುನನ, ಆ ಗಿಳಿ ಕೊಳದಲ್ಲಿ ಆಡುವ ಹಂಸಗಳಿರ ನೀವು ಕಂಡಿರ ಚನ್ನಮಲ್ಲಿಕಾರ್ಜುನನ ಅಂತ ಪ್ರಾಣಿ ಪಕ್ಷಿಗಳಲ್ಲಿ ಚನ್ನಮಲ್ಲಿಕಾರ್ಜುನ ಬಗ್ಗೆ ಕೇಳುತ್ತಾ ಹೋಗ್ತಾಳೆ. ಕೊನೆಗೆ ಆಕೆ ಎಲ್ಲವನ್ನ ಮೀರಿ ಕೊನೆಗೆ ಕಲ್ಯಾಣಕ್ಕೆ ಬಂದು ತಲುಪ್ತಾಳೆ. ಶ್ರೀಶೈಲ ಮಧ್ಯದಲ್ಲಿ ಕಲ್ಯಾಣಕ್ಕೆ ಬಂದಾಗ ಅಲ್ಲಿ ಅಕ್ಕಮ ಮತ್ತು ಅಲ್ಲಮನ ನಡುವೆ ಒಂದು ಸಂವಾದವೇ ನಡೆಯುತ್ತದೆ. ಆ ಇತಿಹಾಸದಲ್ಲಿ ಅದು ಅವಿಸ್ಮರಣೀಯ. ಅನೇಕ ಪ್ರಶ್ನೆಗಳನ್ನ ಕೇಳ್ತಾರೆ. ಯಾಕವ್ವ ಏರು ಜೌವನದ ಸತಿ, ನೀನೇಕೆ ಇತ್ತಲೆ ಬಂದೆಯವ್ವ? ನಮ್ಮ ಶರಣರು ಸತಿಯರನ್ನು ಒಪ್ಪರು, ನೀನು ಕೌಶಿಕನನ್ನು ಧಿಕ್ಕರಿಸಿ ಅರಮನೆಯನ್ನು ಪ್ರವೇಶಿಸಿದ್ದೀಯಲ್ಲ, ಇದು ಸಲ್ಲದು ಎಂದಾಗ ಆಕೆ ಹೇಳ್ತಾಳೆ, ಗುರುವೇ ಗುರುವೇ ತೆತ್ತಿಗನಾದ, ಲಿಂಗವೇ ಮಧುವಣಿಗನಾದ, ಆನು ಮಧುವಣ ಗಿತ್ತಿಯಾದೆ, ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ, ನಾನು ಕೌಶಿಕನನ್ನ ಲೌಕಿಕವಾಗಿ ಮದುವೆಯಾಗಿಲ್ಲ, ಸಾವ ಕೆಡುವ ಗಂಡನನ್ನು ಒಲೆಯೊಳಗಿಕ್ಕಿದ್ದೀನಿ, ಅವನೊಂದಿಗೆ ಯಾವ ಸಂಪರ್ಕವೂ ನನಗಿಲ್ಲ ಅಂತ ಹೇಳಿದಾಗ ಈ ಬಾಹ್ಯ ಆಡಂಬರಕ್ಕೆ ಶರಣರು ಒಪ್ಪುವುದಿಲ್ಲ. ನಿನ್ನ ಪತಿಯ ಹೆಸರನ್ನು ಹೇಳು ಎಂದು ಹಲವಾರು ಪ್ರಶ್ನೆಗಳನ್ನು ಹಾಕಿದಾಗ ಅಕ್ಕ ಎಲ್ಲದಕ್ಕೂ ಉತ್ತರ ಕೊಡುತ್ತಾಳೆ. ಕಾಯ ಕರ್ರನೆ ಕಂದಿದಡೇನಯ್ಯ, ಮಾಯ ಮಿರ್ರನೆ ಮಿಂಚಿದಡೇನಯ್ಯ, ಈ ಕಾಯವು ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿತವಾದ ಬಳಿಕ ನೀವು ನನಗೆ ಪರೀಕ್ಷೆಗೆ ಒಳಪಡಿಸಬೇಡಿ ಅಂದಾಗ ಆಗ ಹೇಳ್ತಾನೆ ಅಲ್ಲಮಪ್ರಭು, ಇಲ್ಲಿ ಕಾಯ ಕರ್ರನೆ ಅಂತ ಹೇಳ್ತಾ ಇದೀಯಾ, ನಿನಗೆ ಕೇಶಾಂಬರದ ಒಂದು ಮರೆ ಏಕೆ, ಯಾಕೆ ನೀನು ನಾಚಿಕೆ ಎಲ್ಲವನ್ನು ಬಿಟ್ಟಿದ್ದೀ ಅಂದಾಗ, ಈ ಕೇಶವನ್ನು ಯಾಕೆ ಹೊದ್ದುಕೊಂಡಿದ್ದೀ ಅಂದಾಗ, ಇದು ನನಗಾಗಿ ಅಲ್ಲ, ಕಾಮನ ಮುದ್ರೆಯ ಕಂಡು ನಿಮ್ಮ ಮನಸ್ಸು ಚಂಚಲವಾಗಬಾರದೆಂದು ನಾನು ಕೇಶಾಂಬರವನ್ನು ಹೊತ್ತು ಬಂದಿದ್ದೇನೆ, ನಿಮ್ಮ ಒಂದು ವೈರಾಗ್ಯಕ್ಕೆ ಕುಂದು ಬರಬಾರದೆಂದು ನಾನು ಒಪ್ಪಿದ್ದೇನೆ. ಕಾಯ ಕರನೆ ಅಂದ್ರೆ ಹಣ್ಣು ಸಿಪ್ಪೆ, ಹಣ್ಣು ಒಪ್ಪಗೆಟ್ಟ ಬಳಿಕ ಅದು ಸಿಪ್ಪೆಯು ಮಾಗಿದ ಬಳಿಕ ಹಣ್ಣು ಪಕ್ವವಾಗುವಂತೆ ನನ್ನ ಮನಸ್ಸು ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿತವಾಗಿದೆ. ಇದು ನಿಮಗೋಸ್ಕರ ಈ ಕೇಶಾಂಬರ, ನನಗೋಸ್ಕರ ಅಲ್ಲ ಅಂದಾಗ ಶರಣು ಮಹಾತಾಯೇ ಶರಣು ಎಂದು ಅಲ್ಲಮ ಪ್ರಭು, ಚನ್ನಬಸವಣ್ಣ, ಬಸವಣ್ಣ ಎಲ್ಲರೂ ಆಕೆಯನ್ನು ಅಕ್ಕ ಎಂದು ದೀರ್ಘದಂಡ ನಮಸ್ಕಾರವನ್ನ ಹಾಕ್ತಾಳೆ. 12ನೇ ಶತಮಾನದಲ್ಲಿ ವೀರ ವಿರಾಗಿಣಿಯಾಗಿ ದಿಟ್ಟ ದಿಗಂಬರೆಯಾಗಿ ಅಕ್ಕ ಅನುಭವ ಮಂಟಪದಲ್ಲಿ ಎದುರಿಸಿದ ಪ್ರಶ್ನೆಗಳು, ಆ ಒಂದು ಸಂವಾದ ಎಲ್ಲರಿಗೂ ಮೈ ನವಿರೇಳಿಸುವಂತೆ ಆಗುತ್ತದೆ. ಅದರಂತೆ ಅಕ್ಕ ಅನೇಕ ವಚನಗಳನ್ನು ಬರೀತಾಳೆ. ತನು ಕರಗದವರಲ್ಲಿ ಗಂಧಾಕ್ಷತೆಯನ್ನು ಒಲ್ಲೆಯಯ್ಯ, ಮನ ಕರಗದವರಲ್ಲಿ ಪುಷ್ಪವನ್ನು ಒಲ್ಲೆಯಯ್ಯ, ಮನಸ್ಸು ಹದೊಳಿಗರಿಲ್ಲದವರಲ್ಲಿ ಆರತಿಯನ್ನು ಒಲ್ಲೆಯಯ್ಯ, ಎನ್ನಲ್ಲಿ ಏನುಂಟೆಂದು ನನ್ನ ಕರಸ್ಥಲಕ್ಕೆ ಬಂದು ಇಂಬುಗೊಂಡೆಯ್ಯ ಚೆನ್ನಮಲ್ಲಿಕಾರ್ಜುನ ಎಂದು. ಚೆನ್ನಮಲ್ಲಿಕಾರ್ಜುನನೇ ನನ್ನ ಪತಿ, ಸಾವಿಲ್ಲದ ಕೇಡಿಲ್ಲದ ರೂಹಿಂಗೆ ಸಾವಿಲ್ಲದ ಕೇಡಿಲ್ಲದ ರುಹಿಂಗೆ ನಾನು ಒಲಿದೆನವ್ವ, ಸುಲಿಪಲ್ಲ ಗೊರವನಿಗೆ ನಾನು ಒಲಿದೆನವ್ವ ಎಂದು ಚೆನ್ನಮಲ್ಲಿಕಾರ್ಜುನನ ಇರುವಿಕೆಯನ್ನ ಹೇಳ್ತಾಳೆ. ಕೊನೆಗೆ ಅಕ್ಕ ಕಲ್ಯಾಣದಲ್ಲಿ ಒಂದು ಪರೀಕ್ಷೆಗೆ ಒಳಪಟ್ಟು ಅನೇಕ ಅಲ್ಲಮನ ಪ್ರಶ್ನೆಗಳಿಗೆ ಉತ್ತರಿಸಿ ಚಂದನವ ಕಡಿದು ಕೊರೆದು ತೇದೊಡೆ ನೊಂದೆನೆಂದು ಕಂಪವ ಬಿಟ್ಟಿತ್ತೆ, ಸಂದು ಸಂದು ಕಡಿದ ಕಬ್ಬನು ತಂದು ಗಾಣದಲಿಕ್ಕಿ ಅರೆದೊಡೆ ನೊಂದೆನೆಂದು ಸಿಹ್ಯ ಬಿಟ್ಟಿತ್ತೆ, ಚಿನ್ನವನ್ನು ಬೆಂಕಿಯಲ್ಲಿ ಕರಗಿಸಿದಾಗ ಅದು ತನ್ನ ಹೊಳಪನ್ನು ಬಿಟ್ಟಿತ್ತೆ, ಹಾಗೆ ನಾನು ಚೆನ್ನಮಲ್ಲಿಕಾರ್ಜುನನಿಂದ ನನ್ನೆಲ್ಲ ಅಂತರಂಗ ಪರಿಶುದ್ಧವಾಗಿದೆ ಎಂದು ಮಾರ್ಮಿಕವಾದ ಉತ್ತರವನ್ನು ಅಲ್ಲಮಪ್ರಭುವಿಗೆ ನೀಡುತ್ತಾ ಕಲ್ಯಾಣದಿಂದ ಕದಳಿಯ ಕಡೆಗೆ ಹೊರಟಾಗ ಆಕೆಗೆ ಅನೇಕ ಕಷ್ಟಗಳು, ಎಡರು ತೊಡರುಗಳು ಬರುತ್ತವೆ. ಆದರೂ ಕೂಡ ಎಲ್ಲವನ್ನು ಜಯಿಸಿ ಅಕ್ಕ ಕದಳಿಯ ಬನದಲ್ಲಿ ಒಂದು ಲಿಂಗೈಕ್ಯಳಾದಳು ಎನ್ನುವಂಥ ಪ್ರತೀತಿಯನ್ನ ನಾವು ಇತಿಹಾಸದ ಪುಟದಲ್ಲಿ ಓದ್ತೇವೆ. ಇದೆಲ್ಲ ಅಕ್ಕನ ಒಂದು ಜಯಂತಿಯನ್ನು ಮಾಡೋದು ಅಷ್ಟೇ ಅಲ್ಲ, ಅಕ್ಕ ನಮಗಿವತ್ತೊಂದು ಯಾವ ರೀತಿಯ ಒಂದು ಸ್ಥಾನಮಾನವನ್ನ ಕೊಟ್ಟಿದ್ದಾಳೆ, ಯಾವ ರೀತಿ ಆದರ್ಶ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರು ಆಧುನಿಕ ಶಿಕ್ಷಣಕ್ಕೆ ಒಂದು ಅಡಿಗಲ್ಲನ್ನು ಹಾಕಿದ್ರು. 12ನೇ ಶತಮಾನದಲ್ಲಿ ಅಕ್ಕ ನಮಗೆಲ್ಲರಿಗೂ ಸಾಹಿತ್ಯವನ್ನು ರಚಿಸುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾಳೆ. ಅಕ್ಕನ ಧೈರ್ಯ, ಅಕ್ಕನ ಸ್ಥೈರ್ಯ, ಅಕ್ಕನ ಒಂದು ಆತ್ಮವಿಶ್ವಾಸ, ಅಕ್ಕನ ಒಂದು ಛಾತಿ, ಎದೆಗಾರಿಕೆ ಇಂದಿನ ಮಹಿಳೆಯರಲ್ಲಿ, ಇಂದಿನ ಮಕ್ಕಳಲ್ಲಿ ಎಲ್ಲರಲ್ಲೂ ಬರಲಿ, ಎಲ್ಲರೂ ಸ್ತ್ರೀ ಶಿಕ್ಷಣದ ಧ್ರುವ ತಾರೆಯಂತೆ ಕಂಗೊಳಿಸಲಿ ಎಂದು ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲು ಎರಡು ಅವಕಾಶ ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ, ಸಮಯ ತುಂಬ ಆಗಿರೋದ್ರಿಂದ ನಾನು ಸಂಕ್ಷಿಪ್ತವಾಗಿ ನನ್ನ ಒಂದು ನುಡಿಗಳಿಗೆ ವಿರಾಮವನ್ನು ನೀಡುತ್ತೇನೆ. ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.